ಸರ್ಕಾರಿ ಕಾರು ಅಧಿಕಾರಿ ಅಂಧ ದರ್ಬಾರು. ಸರ್ಕಾರಿ ಕಾರ್ನಲ್ಲಿ ಅಧಿಕಾರಿಯ ಜಾಲಿ ಜಾಲಿ. ಸರ್ಕಾರಿ ಕೆಲಸಕ್ಕೆ ಬಳಸದೆ ಫ್ಯಾಮಿಲಿ ಟ್ರಿಪ್ಗೆ ಬಳಕೆಯನ್ನ ಮಾಡಿಕೊಳ್ಳಾಗ್ತಾ ಇದೆ. ವಸತಿ ಸಚಿವರೇ, ಈ ಸುದ್ದಿಯನ್ನ ನೋಡಿ, ಇವರೂ ಕೂಡ ನಿಮ್ಮವರೇ. HousingBoard ಅಧಿಕಾರಿಯ ಜಾಲಿ ಜಾಲಿ ಟ್ರಿಪ್. HousingBoard OSD ಇಂದ ಕಾರನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಸರ್ಕಾರಿ ಕಾರ್ನಲ್ಲಿ ಫ್ಯಾಮಿಲಿ ಟ್ರಿಪ್ಗೆ ಹೊರಟಿದ್ದಾರೆ ಅಧಿಕಾರಿ. ಫ್ಯಾಮಿಲಿ ಸಮೇತ ಟ್ರಿಪ್ ಹೊರಟಂತಹ ಅಧಿಕಾರಿ ವೆಂಕಟೇಶ್. ಸಚಿವ ಜಮೀರ್ ಆಪ್ತನಾಗಿರುವಂತಹ HousingBoard OSD Venkatesh ಟ್ರಿಪ್ಗೆ ಹೋಗುವಾಗ ಕಾರು ತಡೆದಂತಹ ಕೆಆರ್ಎಸ್ ಕಾರ್ಯಕರ್ತರು ವಾಹನ ಚಾಲಕ ಹಾಗೂ ಅಧಿಕಾರಿ ವೆಂಕಟೇಶ್ಗೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ಕಾರಿ ಕಾರನ್ನ ಸರ್ಕಾರದ ಕೆಲಸಕ್ಕೆ ಮಾತ್ರ ಬಳಕೆ ಮಾಡಬೇಕು ಅನ್ನುವಂತಹ ರೂಲ್ಸ್ ಇದೆ. ನೋಡಿ, ಸರ್ಕಾರದ ವೆಹಿಕಲ್ಸ್ಗಳನ್ನ ಸರ್ಕಾರದ ಕೆಲಸಗಳಿಗೆ ಬಳಕೆ ಮಾಡ್ಕೊಳ್ಬೇಕೇ ವಿನಃ ಸ್ವಂತಕ್ಕೆ ಅಂತ ಹೇಳಿ ಬಳಕೆ ಮಾಡ್ಕೊಳ್ಳುವಂತಿಲ್ಲ ಅಂತ ಹೇಳಿ ಸರ್ಕಾರದ ನಿಯಮಗಳು ಕೂಡ ಇದೆ. ಬಟ್ ಆದ್ರೆ ಆ ನಿಯಮಗಳನ್ನ ಗಾಳಿಗೆ ತೂರಿ ಇದೀಗ ದರ್ಬಾರನ್ನ ಮಾಡ್ತಾ ಇದ್ದಾರೆ ವೆಂಕಟೇಶ್. ಇಡೀ ಕುಟುಂಬದ ಸಮೇತ ಜಾಲಿಯಾಗಿ ಟ್ರಿಪ್ ಹೊರಟಿದ್ದಾರೆ. ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಫ್ಯಾಮಿಲಿ ಸಮೇತ ಟ್ರಿಪ್ ಹೊರಟಂತಹ ಅಧಿಕಾರಿ ವೆಂಕಟೇಶ್ನನ್ನ ಕೆಆರ್ಎಸ್ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀರಿ, ಯಾರು ಇವರೆಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಟ್ರಿಪ್ಗೆ ಹೋಗ್ಬೇಕಾ, ನಿಮ್ ಸ್ವಂತ ಕಾರ್ಗಳಿರುತ್ತೆ, ಬಳಕೆ ಮಾಡ್ಕೊಳ್ಳಿ, ಇಲ್ಲ BMTC KSRTC ಬಸ್ಗಳಲ್ಲಿ ಇರುತ್ತೆ, ಹೋಗಿ, ಯಾರು ಬೇಡ ಅಂತ ಹೇಳ್ತಾರೆ. ಅದನ್ನ ಬಿಟ್ಟು ನೀವು ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಲ್ಲ.